Hi friends, welcome back to my channel. ನೋಡಿ ಫ್ರೆಂಡ್ಸ್, ಇವತ್ತು ನಾನು ಬಿಸಿಬೇಳೆಬಾತು ಮಾಡಬೇಕಂತ ಇಷ್ಟೆಲ್ಲ ಸಾಮಗ್ರಿ ತೊಗೊಂಡಿದ್ದೀನಿ. ನೋಡಿ, ಚಿಕ್ಕದಾಗಿ ಹೆಚ್ಕೊಂಡಂಥ ಆಲೂಗಡ್ಡೆ, ಗಜ್ಜರಿ ಮತ್ತು ಬೀಟ್ರೂಟು, ಅವರೆಕಾಳಿದ್ರೆ ಅವರೆಕಾಳು, ಹಸಿ ಬಟಾಣಿ ಮತ್ತು ಬೀನ್ಸು, ಚೌಳಿಕಾಯಿ ಮತ್ತು ಇದು ಮಸಾಲೆಗಂತ ಇಷ್ಟೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಕಡಲೆಬೇಳೆ, ಉದ್ದಿನಬೇಳೆ, ಧನಿಯಾ ಕಾಳು, ಜೀರಿಗೆ, ಶುಂಠಿ, ಏಲಕ್ಕಿ, ಶುಂಠಿ ಎಲ್ಲ ಸಾರಿ, ಚಕ್ಕೆ, ಏಲಕ್ಕಿ, ಲವಂಗ, ಮೆಣಸು, ಸ್ವಲ್ಪ ಮೆಂತ್ಯ ತೊಗೊಂಡಿದ್ದೀನಿ. ಮತ್ತು ಇದು ಒಗ್ಗರಣೆಗೆ ಅಂತ ಇಷ್ಟು ಸ್ವಲ್ಪ ಪಾಲಕ್ ತೊಗೊಂಡಿದ್ದೀನಿ. ಮತ್ತು ಈರುಳ್ಳಿ, ಟೊಮೆಟೊ, ಕ್ಯಾಪ್ಸಿಕಮ್ಮ ಮತ್ತು ಮೇಲೆ ಕೊತ್ತಂಬರಿ ಇಷ್ಟು ಹುಂಚೆಹಣ್ಣು ನೆನೆಸಿಟ್ಕೊಂಡಿದ್ದೀನಿ. ಮತ್ತು ಒಂದು ಸ್ವಲ್ಪ ಕರಿಬೇವು ತೊಗೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಹೇಗೆ ಮಾಡೋಣ ಅಂತ ನೋಡ್ಕೊಂಬರೋಣ. ನೋಡಿ ಫ್ರೆಂಡ್ಸ್, ಈ ಗ್ಲಾಸ್ ಅಳತಿಲ್ಲೇ ಇದನ್ನೇ ಒಂದು ಗ್ಲಾಸ್ ಬೇಳೆ ತೊಗೊಂಡಿದ್ದೀನಿ. ಸೇಮ್ ಅದೇ ಗ್ಲಾಸ್ ಅಳತಿಲ್ಲೇ ಒಂದು ಗ್ಲಾಸ್ ಅಕ್ಕಿ ತೊಗೊಂಡು ಇವನ್ನ ಚೆನ್ನಾಗಿ ತೊಳೆದಿಟ್ಟಿದ್ದೀನಿ. ಹೇಗೆ ಮಾಡೋಣ ನೋಡ್ಕೊಂಬರೋಣ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ಒಂದು ಕುಕ್ಕರ್ ತೊಗೊಂಡಿದ್ದೀನಿ. ಇದಕ್ಕೆ ನಾವು ತೊಳೆದು ಇಟ್ಕೊಂಡ್ರಂಥ ಅಕ್ಕಿ ಹಾಕೋಣ. ಮತ್ತು ತೊಳೆದಿಟ್ಟುವಂಥ ತೊಗರಿಬೇಳೆ, ಸ್ವಲ್ಪ ನೀರಿವೆ, ನೀರು ತಗೊಂಬಿಡೋಣ. ಮತ್ತು ಇದಕ್ಕೆ ಹೆಚ್ಚಿಟ್ಕೊಂಡ್ರಂಥ ಇವು ಹಸಿ ಬಟಾಣಿ ಇದ್ದರೆ ಇವನ್ನ ಒಗ್ಗರಣೆಗೆ ಹಾಕ್ಕೊಂಡ್ರೆ ನಡೀತೆ. ಇವು ಹಸಿವು, ಇವು ಕ್ಯಾಪ್ಸಿಕಮ್ ಅವು ಒಗ್ಗರಣೆಗೆ ನಡಿತೈತಿ. ಇವು ಆಲೂಗಡ್ಡೆ, ಗಜ್ಜರಿನ ಇದರಲ್ಲೇ ಹಾಕೊಂಬಿಡೋಣ ಇವಾಗ ಚೌಳಿಕಾಯಿಯನ್ನು, ಯಾಕಂದರೆ ಇವು ಜಲ್ದಿ ಬೇಯೋದಿಲ್ಲ. ಬೇಳೆ ಜೊತೆ ಆದರೆ ಚೆನ್ನಾಗಿ ಬೇಯ್ತವೆ. ಇವನ್ನ ಒಗ್ಗರಣೆಯಲ್ಲಿ ಹಾಕೊಂಬಿಡೋಣ ಫ್ರೆಂಡ್ಸ್. ಇದಕ್ಕೆ ಇವಾಗ ಒಂದು ಚಮಚ ಅರಿಶಿಣ ಹಾಕ್ಕೊತೀನಿ. ಮತ್ತು ಇದಕ್ಕೆ ಒಂದು ದೊಡ್ಡ ಚಮಚಲ್ಲೇ ಒಂದು ಚಮಚ ಎಣ್ಣೆ ಹಾಕೋಣ. ಇದು ಕಪ್ಪಳತಿ 2 ಇರೋದ್ರಿಂದ 2 ಚಮಚ ಹಾಕೋಣ. 2 ಚಮಚ ಎಣ್ಣೆ ಹಾಕೊಂಬಿಡೋಣ. ಇವಾಗ ಈಗ ಇದಕ್ಕೆ ನೀರು ಒಂದು ಕಪ್ಪು, ಒಂದು ಗ್ಲಾಸ್ ಅಳತಿಲೆ ಈ ಗ್ಲಾಸಲ್ಲಿ 6 ಗ್ಲಾಸ್ ನೀರು ಹಾಕೋಣ. 2 ಗ್ಲಾಸ್ ತೊಗೊಂಡಿದ್ದೆಲ್ಲ, ಇದರ ತ್ರಿಬಲ್ ಅಂದರೆ 6 ಗ್ಲಾಸ್ ನೀರು ಹಾಕೋಣ.
6 ಗ್ಲಾಸ್ ನೀರು ಹಾಕ್ಕೊಂಡು ಇದನ್ನು ಇವಾಗ 2 ವಿಸಿಲ್ ಹೊಡೆಸ್ಕೊಂಡ್ರೆ ಸಾಕು. ನೋಡಿರಿ ಫ್ರೆಂಡ್ಸ್, ಈಗ ತರಕಾರಿ ಬೇಳೆ ಹಾಕಿ ಆ ಕಡೆ ಬೇಯ್ಸೋಕೆ ಇಟ್ಟಾಯಿತು. ಅದು 2 ವಿಸಿಲ್ ಇಡಬೇಕು. ಇವಾಗ ಮಸಾಲೆ ರೆಡಿ ಮಾಡ್ಕೊಂಡು, ಮಸಾಲೆ ರೆಡಿ ಮಾಡ್ಕೊಳೋಕ್ಕೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇಷ್ಟೇ ಸಾಕು. ಮಸಾಲೆ ಚೆನ್ನಾಗಿ ಹುರ್ಕೊಂಬಿಡೋಣ ಇವಾಗ. ಇದಕ್ಕೆ ನಾವು ತೊಗೊಂಡ್ರಂಥ ಹದಕ್ಕೆ ಕ್ವಾಂಟಿಟಿ ಮೇಲೆ ನಾನು ಮೆಂತ್ಯವನ್ನೆಲ್ಲ ತೊಗೊಂಡಿಟ್ಕೊಂಡಿದ್ದೀನಿ. ಸ್ವಲ್ಪ ಘಮಕ್ಕೆ ಮೆಂತ್ಯ ಹಾಕ್ಕೊತಾ ಇದ್ದೀನಿ. ನೋಡಿ, ಮೆಂತ್ಯ ಹುರಿತಾ ಇದೆ. ಒಂದೊಂದೇ ಪ್ರೊಸೀಸರ್. ಇವಾಗ ಕಡಲೆಬೇಳೆ ಹಾಕ್ಕೊಳ್ಳೋಣ. ಕಡಲೆಬೇಳೆ ನಂತರ ಉದ್ದಿನಬೇಳೆ ಹಾಕ್ಕೊಳ್ಳೋಣ. ಇದಕ್ಕೆ ಧನಿಯಾ ಕಾಳು ಮೊದಲು ಹುರ್ಕೊಂಬಿಟ್ರೆ ಇವೆಲ್ಲ ಸೀದೋಗ್ಬಿಡ್ತಾವೆ, ಕೆಂಪಗಾಗ್ಬಿಡ್ತಾವೆ. ಇದನ್ನು ಹುರಿ ಪ್ರೊಸೀಸು ಈ ಥರ ಇದೆ. ಗಟ್ಟಿ ಕಾಳು ಮೊದಲು ಹುರ್ಕೋಬೇಕು. ಸ್ವಲ್ಪ ಕೆಂಪಗಾದರೆ ಸಾಕು. ಇದಕ್ಕೆ ನಾವು ಚಕ್ಕೆ ಹಾಕೋಣ, ಮತ್ತು ಏಲಕ್ಕಿ, ಲವಂಗ ಹಾಕ್ಕೊಂಡಿದ್ದೀನಿ, ಮೆಣಸು. ಇವು ಸ್ವಲ್ಪ ಹುರಿಲಿ. ಸ್ವಲ್ಪ ಬೆಚ್ಚಗಾದ್ರೆ ಸಾಕು. ಇವಾಗ ಜೀರಿಗೆ ಹಾಕೋತಾ ಇದ್ದೀನಿ. ಯಾವಾಗಿದ್ರೂ ಗ್ಯಾಸು ಲೋ ಫ್ಲೇಮಲ್ಲಿ ಇಟ್ಕೋಬೇಕು. ಆಮೇಲೆ ಧನಿಯಾ ಕಾಳು ಹಾಕೋತಾ ಇದ್ದೀನಿ. ಆಮೇಲೆ ಸ್ವಲ್ಪ ಕರಿಬೇವು ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಮಸಾಲೆ ಹಾಕ್ಕೊಂಬಂದಿದ್ದೀನಿ. ಈ ಥರ ಆಗಿದೆ. ತೀರ ಸಣ್ಣ ಹಾಕೊಳ್ಳೋ, ಸ್ವಲ್ಪ ತರಿ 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 ಆಗಿರ್ಬೇಕು ನೋಡಿ. ಇವಾಗ ಒಗ್ಗರಣೆಗೆ ರೆಡಿ ಮಾಡ್ಕೊಂಬಿಡೋಣ. ನೋಡಿ ಫ್ರೆಂಡ್ಸ್, ಅದು ವಿಸಿಲ್ ಆದಮೇಲೆ, 2 ವಿಸಿಲ್ ಆದಮೇಲೆ ಈ ಥರ ಆಗಿದೆ. ಇವಾಗ ಒಗ್ಗರಣೆಗೆ ರೆಡಿ ಮಾಡ್ತಾಯಿದ್ದೀನಿ ನೋಡಿ. ಇಲ್ಲ ಅಂದರೆ ಎಣ್ಣೆ ಹಾಕ್ಕೊಳ್ಳಿ. ಇದಕ್ಕೆ ಹೇಳ್ಬೇಕಂದ್ರೆ ಆ್ಯಕ್ಚುಲಿ ತುಪ್ಪದ ಒಗ್ಗರಣೆನ ಕೊಡಬೇಕು. ನಾನು ಇದಕ್ಕೆ 1-2 ಚಮಚ ತುಪ್ಪ ಹಾಕ್ಕೊತಿದ್ದೀನಿ. ಸ್ವಲ್ಪ ಎಣ್ಣೆನೂ ಹಾಕ್ತಿದ್ದೀನಿ. ಒಂದಿಷ್ಟು ಎಣ್ಣೆನೂ ಹಾಕ್ತಿದ್ದೀನಿ.
ಇವಾಗ ಸಾಸಿವೆ ಅಷ್ಟೇ. ಈಗ ಮಸಾಲೆಯಲ್ಲಿ ಜೀರಿಗೆ ಹುರ್ಕೊಂಡದ್ರಿಂದ ಸ್ವಲ್ಪ ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. ಇವಾಗ ಇದ್ರ ಜೊತೆ ಕ್ಯಾಪ್ಸಿಕಮ್ ಹಾಕ್ಕೊಳ್ಳೋಣ. ಇವಾಗ ನಾವು ಇಟ್ಕೊಂಡಂಥ ಹಸಿ ಬಟಾಣಿ ಮತ್ತು ಒಂದು ಸ್ವಲ್ಪ ಅವರೆಕಾಳಿದ್ದು ಇನ್ನೂ ಸ್ವಲ್ಪ ಹಾಕ್ಕೊಂಡು ಬಾಯಿಸ್ಕೊಂಬಿಡೋಣ. ಪಾಲಕ್ ನಿಮಗೆ ಟೇಸ್ಟಿಗೆ ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲ ತಂದು ಸ್ಕಿಪ್ ಮಾಡಿ ನಡೀತೈತೆ. ಇದಕ್ಕೆ ಆನಂತರ ಟೊಮೆಟೊ ಇಷ್ಟು ಗಾತ್ರದಲ್ಲಿ ಹಚ್ಕೊಂಡಿದ್ದೀನಿ. ಇವನ್ನ ಸ್ವಲ್ಪ ಬಾಡಿಸ್ಕೊಂಬಿಡೋಣ. ಬಿಸಿಬೇಳೆ ಬಾತ್ ಅಂದರೆ ಹುಳಿ ಜಾಸ್ತಿ. ಹುಣಸೆಹಣ್ಣು ಹಾಕ್ತಿದ್ದೀನಿ, ಟೊಮೆಟೊನ ಹಾಕ್ತಿದ್ದೀನಿ. ಆದರೆ ನಾನು ಟೊಮೆಟೊ ಕಮ್ಮಿ ತೊಗೊಂಡಿದ್ದೀನಿ, ಒಂದೇ ಟೊಮೆಟೊ ಸಾಕಂತೇಳಿ. ಬೇಕಂದರೆ ಎರಡು ಟೊಮೆಟೊನ ಹಾಕ್ಕೋಬೋದು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಆಮೇಲೆ ನೋಡಿಬಿಟ್ಟು ಇನ್ನೂ ಹಾಕ್ಕೋಬೋದು. ಇದು ಮೆಣಸಿನ್ಕಾಯಿದು. ಈಗ ನಾವು ನೆನೆಸಿಟ್ಕೊಂತ ಹುಣಸೆಹಣ್ಣು ಹಾಕೊಂಬಿಡೋಣ. ರುಬ್ಕೊಂಡ್ರಂಥ ಮಸಾಲೆನ ಹಾಕೊಂಬಿಡೋಣ. ನಾನು ಈ ಗ್ಲಾಸಲ್ಲೇ ಕುದಿಸ್ಬೇಕಾದ್ರೆ ಒಂದು 6 ಗ್ಲಾಸ್ ಹಾಕಿದ್ನೆ. ಇವಾಗ 4ರಿಂದ 5 ಗ್ಲಾಸ್ ಹಾಕ್ಕೊತೀನಿ ನೀರು. ಸಾಕು, ಇಷ್ಟು ಹಾಕ್ಕೊಂಡ್ರೆ ಸಾಕು.
ಅಂದರೆ ಬಿಸಿಬೇಳೆಬಾತು ತೀರ ಗಟ್ಟಿ ಇರೋಬಾರ್ದು, ಸ್ವಲ್ಪ ತಿಳು ಇರಬೇಕು. ಇವಾಗ ನಾವು ಕುದಿಸಿಟ್ಕೊಂಡ್ರಂತ ರೈಸ್ ಹಾಕೊಂಡ್ಬಿಡೋಣ. ಎರಡು ಮಿಕ್ಸ್ ಮಾಡಿ ಕುದಿಯಕ್ಕೆ ಬಿಟ್ಬಿಡೋಣ. ನೋಡಿ ಫ್ರೆಂಡ್ಸ್, ಈ ಥರ ಇರಬೇಕು. ಇನ್ನೂ ಒಂದು ಕುದಿ ಕುದಿಸಿದರೆ ಆಯಿತು, ಬಿಸಿಬೇಳೆಬಾತ್ ರೆಡಿ. ಇವಾಗ ಇದನ್ನು ಇಟ್ಟು ಸ್ವಲ್ಪ ಕುದಿಯಕ್ಕೆ ಬಿಟ್ಬಿಡೋಣ. ಮೇಲೆ ಸ್ವಲ್ಪ ಕೊತ್ತಂಬರಿ ಉದುರಿಸ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಕುದ್ದು ರೆಡಿಯಾಗಿದೆ ನೋಡಿ. ಈ ಥರ ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ ಯಾವ ಥರ ಬಂದಿದೆ. ನೀವು ಮಾಡ್ಕೊಳ್ಳಿ, ತಿನ್ಕೊಳ್ಳಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಆಗೋದಂತ ಮರಿಬೇಡಿ. Thank you for watching friends.